ಇಂದಿರಾ ಗಾಂಧಿ ಅವರಿಗೆ ಸರ್ ಕುರಿತು ಇವತ್ತು ಚಿಕ್ಕನೂರು ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದ ರಾಕೇಶ್ ರವರು ಹಾಗೂ ಪವನ್ ರವರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಕಾರಣ ಇಷ್ಟೇ ಇವತ್ತು ದೇಶದಲ್ಲಿ ಅವತ್ತಿನ ಪರಿಸ್ಥಿತಿ ಯಾವ ರೀತಿಯಾಗಿತ್ತು ಅದರ ಅನುಗುಣವಾಗಿ ದೇಶವನ್ನು ಆಳಿ ಇವತ್ತು ಇಪ್ಪತ್ತು ಅಂಶಗಳ ಕಾರ್ಯಕ್ರಮವನ್ನು ಜಾರಿಗೆ ತಂದಂಥ ಮಹಾನ್ ನಾಯಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಇಂದಿರಾ ಗಾಂಧಿಯವರು ಇವತ್ತು ದೇಶವನ್ನು ಆಳಿ ಪ್ರತಿಯೊಂದು ವರ್ಗವನ್ನು ಈ ಭಾರತ ದೇಶದ ಪ್ರತಿಯೊಬ್ಬ ಸಮಾಜದ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ಮಾಡಿ ಹಿಂದೆ ಏನು ಬ್ರಿಟಿಷರು ಈ ದೇಶವನ್ನು ದೋಚಿ ಹೋಗಿದ್ರು ಅದನ್ನೆಲ್ಲ ಉಳಿಸಿ ಎಲ್ಲರಿಗೂ ಸರಿಸಮಾನವಾದಂಥ ಅಧಿಕಾರವನ್ನು ಕೊಟ್ಟಂಥ ಮಹಾನ್ ನಾಯಕರು ಇಂದಿರಾ ಗಾಂಧಿಯವರು ಆದರೆ ಕೆಲವು ಬಿ ಜೆ ಪಿಯ ನಾಯಕರುಗಳಿಗೆ ಸೋಲಿನ ಹತಾಶೆಯಿಂದ ಇವತ್ತು ಯಾವ ರೀತಿಯಾಗಿ ಹೇಳ್ತಾರೆ ಅಂದರೆ ಮುಂದಿನ ದಿನಗಳಲ್ಲಿ ನಾನು ಕಳೆದೋಗ್ತೀನಿ ಅಂತಕ್ಕಂಥ ವಿಚಾರವಾಗಿ ಇವತ್ತು ಬಿ ಜೆ ಪಿಯಲ್ಲಿ ಮಾತನಾಡೋದಕ್ಕೆ ಅವಕಾಶವನ್ನು ಮಾಡ್ಕೊಂತಿದ್ದಾರೆ ಕಾರಣ ಇಷ್ಟೇ ಈ ದೇಶ ಈ ಭಾರತ ಇಂಡಿಯಾ ಯಾರೇ ಇದ್ದರೂ ಕೂಡ ಇವತ್ತು ಹಿಂದೆ ಇಂದಿರಾ ಗಾಂಧಿ ಇರ್ಬೋದು ಇವತ್ತು ನರೇಂದ್ರ ಗಾಂಧಿ ನರೇಂದ್ರ ಮೋದಿ ಇರ್ಬೋದು ಮುಂದೆ ಸಿ ಟಿ ರವಿ ಸಿಟಿ ರವಿ ಮಕ್ಕಳಾದರೂ ಕೂಡ ಇಂಡಿಯಾ ದೇಶ ಇರುತ್ತೆ ಭಾರತ ಇದ್ದೇ ಇರುತ್ತೆ ಆದರೆ ಇಂಡಿಯಾ ಮೊದಲು ಇಂದಿರಾ ಗಾಂಧಿ ಮೊದಲು ಅಂತ ಹೇಳುವಂಥ ಮೀಚ ರಾಜಕಾರಣವನ್ನು ನಿಮಗೆ ಯಾಕೆ ಸ್ವಾಮಿ ಸೋತ್ರಲ್ಲ ಅದಕ್ಕಾಗಿ ಇವತ್ತು ಸೋಲಿನ ಭೀತಿಯಲ್ಲಿ ಇಂದಿರಾ ಗಾಂಧಿಯವರಿಗೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನಾಯಕರಿಗೆ ಸಂವಿಧಾನದ ಬಗ್ಗೆ ಮಾತನಾಡೋಕ್ಕೆ ನಿಮಗೆ ಯೋಗ್ಯತೆ ಇದೆಯಾ ಬೂಟ್ ನಕ್ಕಬೇಕು ಅಂತಿರಲ್ಲ ನಿಮ್ಮ ಮಾನ ಮರ್ಯಾದೆ ಇದೆಯಾ ಇಪ್ಪತ್ತು ವರ್ಷ ರಾಜಕಾರಣ ಮಾಡಿ ಯಾವ ರೀತಿ ಪದವನ್ನು ಬಳಕೆ ಮಾಡಬೇಕು ಅಂತಕ್ಕಂಥ ನಾಲಯಕ್ಕೆ ನಿಮಗಿಲ್ವ ಈ ರಾಜ್ಯ ದೇಶದ ಒಬ್ಬ ನಾಯಕ ಹೋಗಿ ಲಾಸ್ಟ್ಗೆ ನೀವು ಸೋತಿ ಮಣ್ಣು ಮುಗಿಸಿದಿರಲ್ಲ ಆ ಸೋಲಿನ ಹತಾಶೆಯಿಂದ ಇವತ್ತು ದೇಶದ ಎಲ್ಲ ವರ್ಗವನ್ನು ಪ್ರೀತಿ ಮಾಡುವಂಥ ಈ ದೇಶಕ್ಕಾಗಿ ಏನು ತ್ಯಾಗ ಬಲಿದಾನ ಮಾಡಿದಂಥ ಮಹಾ ನಾಯಕರಲ್ಲಿ ಇಂದಿರಾ ಗಾಂಧಿ ರಾಜೀವ್ ಗಾಂಧಿ ಅವರು ನೀವ್ಯಾರೋ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಅಪ್ಪ ನಿಮ್ಮಮ್ಮ ದೇಶಕ್ಕಾಗಿ ಏನು ಸತ್ತಿದಾರ ಒಂದು ಚೂರು ಯೋಚನೆ ಮಾಡಿ ಮಾತನಾಡುವುದನ್ನು ಕಲಿಬೇಕು ನೀವು ನೀವೇನಾದರೂ ಮುಂದಿನ ದಿನಗಳಲ್ಲಿ ರಾಜೀವ್ ಗಾಂಧಿ ಇರ್ಬೋದು ಇಂದಿರಾ ಗಾಂಧಿ ಇರ್ಬೋದು ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತನಾಡಿದರೆ ನಿಮಗೆ ಇನ್ನು ಕೆಲವೇ ಕೆಲವು ದಿವಸದಲ್ಲಿ ಮನೆ ಕೂರುವಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡುತ್ತೆ ಅಂತಕ್ಕಂಥ ವಿಚಾರವನ್ನು ತಿಳಿಸೋಕೆ ಇಷ್ಟಪಡ್ತಿದ್ದೀನಿ ಇವತ್ತು ತಿಳ್ಕೊಬೇಕು ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ಕೊಟ್ಟಿದ್ದರಿಂದ ಎಷ್ಟು ಅನುಕೂಲ ಆಯಿತು ಇವತ್ತು ಬಿ ಜೆ ಪಿಯ ಮುಖಂಡರು ಭೂಮಿ ಉಳುವವನ್ನೇ ಒಡೆಯ ಅಂತಕ್ಕಂಥ ವಿಚಾರದಲ್ಲಿ ಎಷ್ಟೋ ಜನ ನೀವು ಭೂಮಿಯನ್ನು ಹೊಡಿತಾ ಇದ್ದೀರಿ ಅದು ಯಾರ ಅಂಗೋ ಇಂದಿರಾ ಗಾಂಧಿ ಅವರ ಕೊಟ್ಟ ಕೊಡುಗೆ ಅವರ ಕೊಟ್ಟ ಕೊಡುಗೆ ಹಾಗಾಗಿ ಅದನ್ನೆಲ್ಲ ಬಳಕೆ ಮಾಡಿದ್ರು ಕೂಡ ಬಿ ಜೆ ಪಿಯಲ್ಲಿ ನೀವು ಹೊರಗಡೆ ಬರಬೇಕು ಇಂದಿರಾ ಗಾಂಧಿ ಅವರ ಬಗ್ಗೆ ಮಾತನಾಡೋದಕ್ಕೆ ಯಾವುದೇ ನೈತಿಕತೆ ಇಲ್ಲ ಮುಂದಿನ ಕೆಲ ದಿನಗಳಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು ಇಂದಿರಾ ಗಾಂಧಿ ಅವರು ಇರ್ಬೋದು ಬೂಟ್ ನೆಕ್ಕುವಂತಹ ಪದವನ್ನು ಬಳಸಿದರೆ ನಿಮಗೆ ಕಪ್ಪು ಬಟ್ಟೆ ಪ್ರದರ್ಶನವನ್ನು ಮಾಡೇ ಮಾಡ್ತೇವೆ ಅಂತಕ್ಕಂಥ ವಿಚಾರವನ್ನು ಹೇಳ್ತೇವೆ ಕಾರಣ ಇಷ್ಟೇ ಇವತ್ತು ದೇಶಕ್ಕಾಗಿ ಪ್ರತಿ ವಿಚಾರದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಎಲ್ಲ ಸಮ ಸಮಾಜವನ್ನು ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದಲ್ಲಿ ಇವತ್ತು ರಾಜ್ಯಾಂಗ ನ್ಯಾಯಾಂಗ ಶಾಸಕಾಂಗ ಅಂತಕ್ಕಂಥ ಮೂರು ಅಂಗಗಳಲ್ಲಿ ಕೆಲಸವನ್ನು ಮಾಡ್ತಿದ್ವಿ ನೀವು ಹಿಂದೆ ಏನು ಹೇಳ್ತಿದ್ರಿ ನಾವು ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಿದ್ರಲ್ಲ ಈಗ ಸಂವಿಧಾನದ ವಿಚಾರವನ್ನು ಎತ್ತಿದ್ದಕ್ಕೆ ಇವತ್ತು ಇಡೀ ಸಮುದಾಯ ನಿಮ್ಮನ್ನು ತಿರಸ್ಕಾರ ಮಾಡಿದ್ದರಿಂದ ಇವತ್ತು ಸಂವಿಧಾನದ ಬಗ್ಗೆ ಮಾತನಾಡೋಕ್ಕೆ ನಿಮಗೆ ಯಾವುದೇ ನಾ ಯಾವುದೇ ನೈತಿಕತೆ ಇಲ್ಲ ನಿಮಗೆ ಮಾನ ಮರ್ಯಾದೆ ಇದ್ದರೆ ಅಂಬೇಡ್ಕರ್ ಕೊಟ್ಟ ಸಂವಿಧಾನವನ್ನು ಯಥಾವತ್ತಾಗಿ ಜಾರಿಗೆ ತಂದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಅದೇ ರೀತಿಯಾಗಿ ನೀವು ಕೂಡ ತಾಕತ್ತಿದ್ರೆ ಅದೇ ಯಥಾವತ್ತಾಗಿ ಜಾರಿಗೆ ತರುವಂಥ ಕೆಲಸವನ್ನು ನೀವು ಮಾಡಿ ಮೊದಲು ತಾಕತ್ತಿದ್ರೆ ನಿಮಗೆ ನಿಮಗೆ ಅದನ್ನು ಬಿಟ್ಟು ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜವನ್ನು ಬಿತ್ತಿ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜವನ್ನು ಬಿತ್ತಿ ಅಧಿಕಾರಕ್ಕಾಗಿ ಆಸೆ ಪಡ್ತಿರಲ್ಲ ನೀವು ಮಾತ್ರ ಅಧಿಕಾರ ಅನುಭವಿಸ್ತಾ ಇದ್ದೀರಾ ಸಂವಿಧಾನದ ಹೆಸರಿಕೆ ನಿಮಗೆ ಯಾವುದೇ ನೈತಿಕ ಹಕ್ಕಿಲ್ಲ ಹಾಗಾಗಿ ಸಂವಿಧಾನ ಮತ್ತು ದೇಶದ ಜನರನ್ನು ರಕ್ಷಣೆ ಮಾಡುವಂಥದ್ದು ಕೆಲಸ ಮಾಡುವಂಥದ್ದು ಕಾಂಗ್ರೆಸ್ ಪಕ್ಷಕ್ಕೆ ಗೊತ್ತಿದೆ ಕಾಂಗ್ರೆಸ್ ಪಕ್ಷದ ನಾಯಕರು ಕೂಡ ಇವತ್ತು ಇವತ್ತು ಯಾವ ಎಷ್ಟೊಂದು ಅವಧಿಯಲ್ಲಿ ನಮ್ಮ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆಯವರು ಇವತ್ತು ರಾಜ್ಯದಲ್ಲಿ ಹಲವಾರು ಗೃಹ ಗೃಹ ಮಂತ್ರಿಯಿಂದ ಹಿಡಿದು ಎಲ್ಲ ಹುದ್ದೆ ಕೆಪಿಸಿಸಿ ಅಧ್ಯಕ್ಷರಾಗಿ ವಿರೋಧ ಪಕ್ಷದ ನಾಯಕರಾಗಿ ಇವತ್ತು ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆಲ್ಲ ಊಟ ನೆಕ್ಕಬೇಕು ಅಂತ ಹೇಳ್ತಿರಲ್ಲ ಲೆಕ್ಕಿಸ್ತೀವಿ ನೋಡಿ ಮುಂದಿನ ಚುನಾವಣೆಯಲ್ಲಿ ನಿಮಗೆ ತಕ್ಕ ಪಾಠವನ್ನು ಕಲಿಸುವಂಥ ಕೆಲಸವಲ್ಲ ಕಾಂಗ್ರೆಸ್ ಪಕ್ಷ ಮತ್ತು ಇಡೀ ಎಲ್ಲ ಸಮುದಾಯ ಮಾಡುತ್ತೆ ಅಂತಕ್ಕಂಥ ಹೇಳ್ತಾ ಇನ್ನಾದರೂ ಎಚ್ಚರಿಕೆಯಿಂದ ನೀವು ಮಾತನಾಡುವುದನ್ನು ಕಲಿಬೇಕು ಮುಂದಿನ ದಿನಗಳಲ್ಲಿ ನೀವು ಮನೆ ಸೇರುವಂಥ ಕೆಲಸವನ್ನು ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ತುರ್ತಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಲಾಗೇಶು ಅಭಿ ಎಲ್ಲ ಯುವ ಯುವ ಕಾಂಗ್ರೆಸ್ನ ಮಿತ್ರರಿಗೆ ಧನ್ಯವಾದ ಹೇಳ್ತಾ ಕಾಂಗ್ರೆಸ್ ಬಗ್ಗೆ ಮಾತನಾಡ್ತಕ್ಕಂಥ ಬಿ ಜೆ ಪಿಯ ಚೋರರಿಗೆ ಮನೆ ಹಟ್ಟುವಂಥ ಕೆಲಸವನ್ನು ನಾವು ಮಾಡೋಣ ಅಂತ ಹೇಳ್ತಾ ಮಾತನಾಡೋಕ್ಕೆ ಅವಕಾಶ ಕೊಡಿದ್ದಕ್ಕೆ ಒಂದ್ಸಲ ನನ್ನ ಮಾತು ವಿರಾಮವನ್ನು ಆಡ್ತಕ್ಕಂಥದ್ದು ರಾಜ್ಯಾದ್ಯಂತ ಬಿಜೆಪಿ ಮತ್ತು ಬಿಜೆಪಿ ಯುವ ಮೋರ್ಚಾ ಎಲ್ಲ ಕಡೆ ಸೋಷಿಯಲ್ ಮೀಡ್ಯಾದಲ್ಲಿ ದಾಳಿ ಮಾಡ್ತಾ ಇದೆ ಚಿಕ್ಕಮಂಗ್ಳೂರು ಯುವ ಕಾಂಗ್ರೆಸ್ ಮತ್ತು ಚಿಕ್ಕಮಗಳೂರು ಮದರ್ ಕಾಂಗ್ರೆಸ್ ಪೂರ್ತಿಯಾಗಿ ಖಂಡಿಸ್ತಾ ಇದ್ದೀವಿ ನಿಮ್ಮ ಬಿ ಜೆ ಪಿ ವಿರೋಧಿ ನಡೆಗಳಿಗೆ ನಮ್ಮ ಯುವ ಕಾಂಗ್ರೆಸ್ ಸದೃಢವಾಗಿ ಬಲಿಷ್ಠವಾಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ ಈ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯಲ್ಲಿದ್ದಾಗ ಉಳುವನಿಗೆ ಭೂಮಿ ಒಡೆಯ ಮತ್ತು ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ಕೊಟ್ಟು ಎಷ್ಟೋ ಬಡವರಿಗೆ ಶಕ್ತಿಯಾಗಿ ನಿಂತಿದ್ರು ಅನ್ನ ಮತ್ತು ಗೋಧಿ ಕೊಟ್ಟು ಅವರಿಗೆ ಅನ್ನದಾತರಾಗಿ ನಿಂತಿದ್ದರು ಮತ್ತು ಚಿಕ್ಕಮಗ್ಳೂರಲ್ಲಿ ಎಪ್ಪತ್ತ ಎಂಟರಲ್ಲಿ ಉಪಚುನಾವಣೆಯಲ್ಲಿ ಗೆದ್ದಾಗ ಚಿಕ್ಕಮಗ್ಳೂರಿಂದ ಆಯ್ಕೆ ಮಾಡಿ ಪ್ರಧಾನಮಂತ್ರಿ ಸ್ಥಾನಕ್ಕೆ ಹೋದವರು ಇಂದಿರಮ್ಮ ಇಂದಿರಾಮನ ಬಗ್ಗೆ ಮಾತಾಡೋಕ್ಕೆ ಯಾವುದೇ ನೈತಿಕತೆ ಇಲ್ಲ ಅಂತ ಬಿಜೆಪಿಯವರಿಗೆ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತು ಬಿ ಜೆ ಪಿಯವರು ಇಂದಿರಾ ಗಾಂಧಿ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರ ಬಗ್ಗೆ ಮಾತಾಡಬೇಕಾದ್ರೆ ಮಾತಾಡೋಕ್ಕೆ ಮುಂಚೆ ಯೋಚನೆ ಮಾಡಿ ಮಾತಾಡಬೇಕಾಗುತ್ತೆ ಯುವ ಕಾಂಗ್ರೆಸ್ ನಿಮ್ಮ ಮನೆ ಮುತ್ತಿಗೆ ಹಾಕಬೇಕಾಗುತ್ತೆ ಮತ್ತು ನಾಳೆ ಕಪ್ಪು ಪ್ರದರ್ಶನ ಕಪ್ಪು ಬಟ್ಟೆ ಪ್ರದರ್ಶನ ಮಾಡಬೇಕಾಗುತ್ತೆ ನೀವು ರಸ್ತೆಯಲ್ಲಿ ಪ್ರತಿ ನೀವು ಎಲ್ಲೆಲ್ಲಿ ಓಡಾಡ್ತೀರಾ ಅಲ್ಲೆಲ್ಲಿ ಪ್ರತಿ ಜಿಲ್ಲೆಗಳಲ್ಲೂ ಪ್ರತಿ ತಾಲೂಕಲ್ಲೂ ಯುವ ಕಾಂಗ್ರೆಸ್ ಇದೆ ಯುವ ಕಾಂಗ್ರೆಸ್ ನಿಮ್ಮ ನಿಮ್ಮ ಮೇಲೆ ಕಪ್ಪು ಪ್ರದರ್ಶನ ಮಾಡಲೇಬೇಕಾಗುತ್ತೆ ಅಂತ ನಾನು ನಿಮ್ಮ ಗಣನೆ ಇವತ್ತು ಏನು ದೇಶದಲ್ಲಿ ಬಿ ಜೆ ಪಿ ಮುಖಂಡರು ಇವತ್ತು ಈ ದೇಶವನ್ನು ಆಳಿದಂಥ ಪ್ರಧಾನಮಂತ್ರಿಯವರಾದಂಥ ಶ್ರೀಮತಿ ಯುವ ಇಂದಿರಾ ಗಾಂಧಿ ಅವರಿಗೆ ಗೂಟ್ ನೆಕ್ಕುವಂಥ ಕೆಲಸ ಮತ್ತು ಸರ್ವಾಧಿಕಾರ ಮತ್ತು ಅಂತ ಕರೀತಾರೆ ಅದನ್ನು ಹೇಳಿಕೆಯನ್ನು ಇವತ್ತು ಖಂಡಿಸಿ ಇವತ್ತು ನಮ್ಮ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂಥ ನಮ್ಮ ಆತ್ಮೀಯ ಯುವಕರಾದಂಥ ರಾಕೇಶ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಒಂದು ಅಜಾತ್ ಪಾರ್ಕಲ್ಲಿ ಇವತ್ತು ಪ್ರತಿಭಟನೆ ರ್ಯಾಲಿ ಮಾಡ್ತಿದ್ದೀವಿ ಇದೊಂದು ಇದನ್ನು ಅವರು ಈ ವಿಚಾರವನ್ನು ಖಂಡಿಸುವ ಮುಖಾಂತರ ನಾವು ಎಲ್ಲ ಯುವ ಕಾಂಗ್ರೆಸ್ನವರು ಕೂಡ ಒಗ್ಗಟ್ಟಾಗಿ ಒಂದು ಸಂದೇಶನ ಇವತ್ತು ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ ಮಾನ್ಯ ಬಂಧುಗಳೇ ಸಮಾನವಾದ ಅವಕಾಶವನ್ನು ಕೊಡ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಶ್ರೀಮತಿ ಇಂದಿರಾ ಗಾಂಧಿ ಅವರ ಬಗ್ಗೆ ಮಾತಾಡಕ್ಕಂಥದ್ದು ಅವೇಳನ ಖಂಡನೀಯ ಹಾಗಾಗಿ ಇಂಥ ಹೇಳಿಕೆಗಳು ಮುಂದಿನ ದಿನಗಳಲ್ಲಿ ನೀವು ಏನಾದರೂ ಮಾತಾಡಿದರೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಯುವ ಕಾಂಗ್ರೆಸ್ ಬಲಿಷ್ಠವಾಗಿದೆ ಅದರ ಮುಖಾಂತರ ನಾವು ನಿಮಗೆ ತೀವ್ರವಾದ ಒಂದು ಪ್ರತಿಭಟನೆ ಮಾಡಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ ನೀವು ಈ ಥರ ಹೇಳಿಕೆಯನ್ನು ಕೊಡಬಾರ್ದು ಅಂತ ನಾವು ಈ ಒಂದು ಮುಖಾಂತರ ಒತ್ತಾಯವನ್ನು ಮಾಡ್ತಾ ಕೇಳುವ ಒಬ್ಬ ಮಾತಾಡ್ತಾ ದೇಶದಲ್ಲಿ ಮಾತಾಡ್ತಾನಂದ್ರೆ ಅವರಿಗೆ ನಾಚಿಕೆ ಮಾನ ಐತೆ ಅಂತ ಬರೀ ಸುಳ್ಳು ಹೇಳಿಕೆ ಅಂದ್ರೆ ನಂಗೆ ಇಪ್ಪತ್ತೈದು ವರ್ಷ ಸುಳ್ಳಿಕೆಯನ್ನು ರಾಜಕೀಯ ಮಾಡಿ ಇವತ್ತು ಹೇಳಿಕೆ ಬರ್ತಾ ಇದ್ರ ಹಾಗಾಗಿ ನಮ್ಮ ನಮ್ಮ ನಾಯಕರಾದಂಥ ಖರ್ಗೆ ಸಾಹೇಬರಿಗೆಲ್ಲ ನೀವು ಹೆಚ್ಚಿಗೆ ಮಾತಾಡಿದ್ರೆ ಈ ದೇಶದಲ್ಲಿ ಬಿಡುತ್ತೆ ಹಾಗಾಗಿ ನಿಮ್ಮ ಎಚ್ಚರಿಕೆಯಿಂದ ಒಂದು ಗಮನ ಇರಲಿ ನೀವು ಮಾತಾಡ್ಬೇಕಾದ್ರೆ ನಾಲ್ಗೆ ಮೇಲೆ ಇಳಿತವ್ನು ಮಾತಾಡ್ಬೇಕಂತ ಹೇಳಿ ನನ್ನ ಇಲ್ಲಿ ಕರೆದ್ರೆ ಮಾತು ಕೊಟ್ಟಂತ ಎಲ್ಲರೂ ಒಂದಿಸಿ ವಿರುದ್ಧವಾಗಿ ಹಿಟ್ಲರ್ಗೆ ಹೋಲ್ಸಿ ಇವತ್ತ ನೀವು ಬಿ ಜೆ ಪಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ರೆ ಅದರ ವಿರುದ್ಧವಾಗಿ ನಾವು ಇವತ್ತ ಪ್ರತಿಭಟನೆಯನ್ನು ಯುವ ಕಾಂಗ್ರೆಸ್ ವತಿಯಿಂದ ಹೊಂದ್ಕೊಂಡಿದೀವಿ ಇಂಡಿಯಾಗೆ ಇರುತ್ತೆ ನೂರಾರು ಜನ ಪ್ರಧಾನಮಂತ್ರಿಗಳು ಆಗ್ತಾರೆ ನೂರಾರು ಜನ ಮುಖ್ಯಮಂತ್ರಿಗಳಾಗ್ತಾರೆ ಆದರೆ ದೇಶ ಇದ್ದೇ ಇರುತ್ತೆ ಸಿಟಿ ಇರೋವರೆ ಈಗಾಗಲೇ ನೀವು ಈ ಥರ ಪದಗಳನ್ನ ಉಪಯೋಗಿಸೋದ್ರಿಂದಲೇ ವಿಧಾನ ಚು ವಿಧಾನಸಭೆ ಚುನಾವಣೆಯಲ್ಲಿ ನೀವು ಸೋತಿ ಸುಣ್ಣವಾಗಿ ಮಾಜಿ ಶಾಸಕರಾಗಿದ್ರಿ ಜನಗಳು ದಿಕ್ ತೊಪ್ಸೋಂಥ ಕೆಲಸವನ್ನ ಮಾಡ್ತಿದೀರಿ ಅಷ್ಟೇ ಇದರಿಂದ ಏನು ಉಪಯೋಗ ಆಗಲ್ಲ ಇವತ್ತ ಇಡೀ ಸಮುದಾಯಗಳು ಜನ ಏನಿದ್ದಾರೆ ಬುದ್ಧಿವಂತರಿದ್ದಾರೆ ಪ್ರಜ್ಞಾವಂತರಿದ್ದಾರೆ ಮಾತಿಗೆ ಬಿಜೆಪಿ ಸುಳ್ಳು ಮೋಸಕ್ಕೆ ಯಾವುದೇ ಕಾರಣಕ್ಕೂ ಸಹ ಉಪ್ಪು ಸೊಪ್ಪು ಹಕ್ಕಲ್ಲ ಅನ್ನೋದು ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ